ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವೀಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಕಾರಣ ಇಷ್ಟೇ, ಮನೆಯಲ್ಲಿ ನನ್ನ ಸಿಸ್ಟರ್ ಮದುವೆ ಇದ್ದಿದ್ದರಿಂದ ಮದುವೆ ಕಡೆ ಬ್ಯುಸಿ ಇದ್ದೆ. ಹಾಗೆ ಈಗ ಬೇಸಿಗೆ ರಜೆ ಇರೋದ್ರಿಂದ ಮಗಳಿಗೂ ಸ್ಕೂಲ್ ರಜೆ ಇತ್ತು. ಸೊ ಹಾಗಾಗಿ ನಾವು ಊರ ಕಡೆ ಹೋಗಿದ್ವಿ. ಅಲ್ಲಿ ನಾನು ಯಾವುದೇ ಥರದ ವೀಡಿಯೋನೂ ಸಹ ಮಾಡೋಕ್ಕಾಗಲಿಲ್ಲ. ಇದು ಯುಗಾದಿ ಹಬ್ಬದಲ್ಲಿ ಮಾಡಿದಂಥ ಬೇವು ಬೆಲ್ಲ. ಸಾಮಾನ್ಯ ಬೇವು ಬೆಲ್ಲ ಎಲ್ರಿಗೂ ಮಾಡೋಕ್ಕೆ ಗೊತ್ತಿರುತ್ತೆ. ನಾನು ಬೇವು ಬೆಲ್ಲ ಮಾಡೋ ಟೈಮಲ್ಲಿ ಒಂದು ವೀಡಿಯೋ ಮಾಡಿದೆ. ಸೊ ಹಾಗಾಗಿ ನಾನು ಅದನ್ನು ಶೇರ್ ಮಾಡೋಣ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, 100 ಗ್ರಾಮು ಹುರಿಗಡಲೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 10 ಕಹಿ ಬೇವನ್ನು ಹಾಕ್ತಾಯಿದ್ದೀನಿ. ಇನ್ನೂ ಕಹಿ ನಮಗೆ ಜಾಸ್ತಿ ಬೇಕು ಅನ್ನೋರು ಹಾಕ್ಕೋಬೋದು, ಇಲ್ಲ ನಮಗೆ ಕಹಿ ಬೇಡ ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಮತ್ತು ಒಂದು ದಪ್ಪ ನಿಂಬೆಹಣ್ಣು ಗಾತ್ರದ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೇವು ಬೆಲ್ಲಕ್ಕೆ ನಾವು ಬೆಲ್ಲನೇ ಸೇರಿಸ್ಕೋಬೇಕು, ಸಕ್ಕರೆ ಯಾವುದೇ ಕಾರಣಕ್ಕೂ ಸೇರಿಸ್ಕೋಬಾರ್ದು. ಬೇಕು ಅಂದರೆ ನಾವು ಇನ್ನೂ ಸ್ವಲ್ಪ ಟೇಸ್ಟ್ ಬೇಕು ಅಂದರೆ ಏಲಕ್ಕಿನ ಹಾಕೋಬೋದು. ನಾನಿಲ್ಲಿ ಏಲಕ್ಕಿನ ಹಾಕಿಲ್ಲ. ಈಗ ಇದನ್ನು ನೀಟಾಗಿ ರುಬ್ಕೊಂಡು ಬರ್ತೀನಿ. ಸುಮಾರು ಒಂದು 15-20 ದಿನ ಆಯಿತು ನಾನು ವಿಡಿಯೋ ಹಾಕ್ತಲೇ. ನನಗೆ ಟೈಮೇ ಆಗ್ತಿರಲಿಲ್ಲ ಊರಲ್ಲಿ. ನೋಡಿ, ಈಗ ಬೇವು ಬೆಲ್ಲ ನೀಟಾಗೆಲ್ಲ ರುಬ್ಕೊಂಡಾದಮೇಲೆ ಒಂದು ಬೌಲಿಗೆ ಸರ್ವ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಮಾವಿನಕಾಯಿ ಸೀಕರಣೆ ಅಂತ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಒಂದು ಬಟ್ಲು ತೊಗೊಂಡು ಒಂದು ಸಣ್ಣ ನಿಂಬೆ ಗಾತ್ರದ ಹುಣಸೆಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಮೀಡಿಯಮ್ ಸೈಜ್ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದನ್ನು ಒಂದು ಕಾಲು ವಾಸಿನ ನಾನು ಕಟ್ ಮಾಡಿಕೊಂಡು ಇನ್ನು ಒಂದು ಸ್ಪೂನಷ್ಟು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಚಮಚ ಆಗುವಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿನೂ ಸಹ ತಗೊಂಡಿದ್ದೀನಿ. ಈಗ ನೆನೆಸಿಟ್ಟಂಥ ಹುಣಸೆಹಣ್ಣನ್ನು ಇನ್ನೊಂದು ಬಟ್ಲಿಗೆ ನಾನು ರಸನ ತೆಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ 2 ಚಮಚ ಆಗುವಷ್ಟು ಬೆಲ್ಲನ ಪುಡಿ ಮಾಡಿಟ್ಕೊಂಡಿದ್ದೆ, ಆ ಬೆಲ್ಲನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಒಂದು ಸರಿ ಎಲ್ಲ ನೀಟಾಗಿ ಹುಣಸೆ ಹುಳಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ನಮಗೆ ಎಷ್ಟು ಮನೆಯಲ್ಲಿ ಎಷ್ಟು ಜನಕ್ಕೆ ನಾವು ಈ ಮಾವಿನಕಾಯಿ ಸೀಕರಣೆ ಮಾಡ್ತೀವಿ ಅಷ್ಟನ್ನು ನೀರನ್ನು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನೋಡಿ, ಒಂದು ಚಮಚ ಆಗುವಷ್ಟು ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೆ ಚಿಕ್ಕದಾಗಿ, ಆ ಮಾವಿನಕಾಯಿನೂ ಸಹ ಸೇರಿಸ್ಕೋಬೇಕು. ಇದು ಬೇವಿನ ಎಲೆ ಹೂವು, ಬೇವಿನ ಸೊಪ್ಪು ಜೊತೆಗೆ ಹೂವು ಬರುತ್ತಲ್ಲ ಆ ಹೂವು, ಅದನ್ನು ಸ್ವಲ್ಪ ಜಾಸ್ತಿ ಇದ್ದರೆ ಜಾಸ್ತಿನೇ ಸೇರಿಸ್ಕೋಬೋದು. ನನಗೆ ಸ್ವಲ್ಪ ಸಿಕ್ತು, ಹಾಗಾಗಿ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಮಾವಿನಕಾಯಿನ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಮಾವಿನಕಾಯಿನೂ ಸಹ ಸೇರಿಸ್ಕೊಳ್ತೀನಿ. ಲಾಸ್ಟಿಗೆ ಸ್ವಲ್ಪ ಶುಂಠಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿನಾದರೂ ಸೇರಿಸ್ಕೋಬೋದು. ಈಗ ಇಷ್ಟನ್ನು ಸಹ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇದಿಷ್ಟೇ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಬ್ಬದಲ್ಲೇ ಅಂತಲ್ಲ, ಇವಾಗಲೂ ಸಹ ಮಾಡ್ಕೋಬೋದು. ಬೇವು ಬೆಲ್ಲ ಮತ್ತು ಮಾವಿನಕಾಯಿ ಸೀಕರಣೆ ಯುಗಾದಿ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಇವೆರಡನ್ನೂ ಸಹ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿದ್ದೀನಿ. ಇದ್ರ ಜೊತೆಗೆ ನಾನು ಯುಗಾದಿ ಹಬ್ಬಕ್ಕೆ ಮೈದಾ ಬಿಟ್ಟು ಗೋಧಿ ಹಿಟ್ಟಿನಿಂದ ಒಬ್ಬಟ್ಟನ್ನು ಮಾಡಿದ್ದೆ. ಆ ವಿಡಿಯೋನೂ ಸಹ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಒಂದು 1/4 kg ಆಗುವಷ್ಟು ಕಡಲೆಬೇಳೆನ ಒಂದು 5ರಿಂದ 6 ಗಂಟೆಗಳ ಕಾಲ ಚೆನ್ನಾಗೆಲ್ಲ 2ರಿಂದ 3 ಸರಿ ತೊಳ್ಕೊಂಡು ನೆನೆ ಹಾಕಲಿಕ್ಕೆ ಇಟ್ಟಿದ್ದೆ. ಈ ಥರ ನೀಟಾಗೆಲ್ಲ ತೊಳ್ಕೊಂಡು ನೆನೆ ಹಾಕಲಿಕ್ಕೆ ಇಡಬೇಕು. ನೆಕ್ಸ್ಟು ನಾನು ಒಂದು ಬಾಣಲಿಗೆ ಒಂದು ಅರ್ಧ kg ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮೈದಾನ ಬಳಸಿಲ್ಲ, ಬರೀ ಗೋಧಿ ಹಿಟ್ಟು. ಈಗ ನೋಡಿ, ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಚಿಟಿಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಚಮಚ ಆಗುವಷ್ಟು ಅರಿಶಿಣ ಪುಡಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇವು ಮೂರನ್ನೂ ಸಹ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅರಿಶಿಣ ಪುಡಿ ಎಲ್ಲ ಗೋಧಿ ಹಿಟ್ಟಿನ ಜೊತೆ ಬೆರಿಬೇಕು, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಮೇಲೆ ಒಂದೆರಡು ಸ್ಪೂನು ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡು ಅದನ್ನು ಸಹ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಹಿಟ್ಟನ್ನು ಕಲಸಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೋಬೇಕು. ಒಂದೇ ಸರಿ ಹಾಕಿಬಿಟ್ರೆ ಹಿಟ್ಟು ಒಂದು ಹದವಾಗಿ ಬರಲ್ಲ. ಸೊ ಹಾಗಾಗಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಸಾಮಾನ್ಯ ಎಲ್ಲ ಮೈದಾ ಹಿಟ್ಟಲ್ಲಿ ಒಬ್ಬಟ್ಟನ್ನು ಮಾಡೋದನ್ನು ನೋಡಿರ್ತೀರ, ಆದರೆ ಗೋಧಿ ಹಿಟ್ಟಲ್ಲೂ ಸಹ ಮಾಡ್ಬೋದು. ಮೈದಾಕ್ಕಿಂತ ಗೋಧಿ ಹಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಈಗ ನಾನು ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ. ನಾನು ಇದೇ ಮೊದಲು ಟೈಮು ನಾನು ಗೋಧಿ ಹಿಟ್ಟಲ್ಲಿ ಹೋಳಿಗೆ ಮಾಡ್ತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಧಾನಕ್ಕೆ ಕಲಸ್ಕೊಳ್ತಾ ಇದ್ದೀನಿ. ಹಿಟ್ಟು ಒಂದು ಹದಕ್ಕೆ ಬರಬೇಕು ಅಂತಂದರೆ ನಾವು ಈ ಥರ ಪ್ರೊಸೀಜರ್ನೇ ಮಾಡಬೇಕಾಗುತ್ತೆ. 15 ದಿನಗಳ ಕಾಲ ತಾಯಿ ಮನೇಲಿದ್ದರೂ ಸಹ ನನಗೆ ಯಾವುದೇ ಥರದ ವೀಡಿಯೋನ ಮಾಡಲಿಕ್ಕಾಗಲಿಲ್ಲ. ಕಾರಣ ಇಷ್ಟೇ, ಅಲ್ಲಿ ಮೊಬೈಲ್ ಹಿಡಿದು ವೀಡಿಯೋ ಮಾಡೋವಷ್ಟು ಟೈಮ್ ಇರಲ್ಲ. ಹಳ್ಳಿ ಅಂದರೆ ಗೊತ್ತಲ್ವ, ತುಂಬಾ ಕೆಲಸಗಳಿರ್ತವೆ. ಹಾಗಾಗಿ ನಾನು ಅಲ್ಲಿ ಯಾವುದೇ ಥರದ ವೀಡಿಯೋನೂ ಮಾಡಲಿಲ್ಲ, ಜೊತೆಗೆ ಯಾವುದೇ ಥರದ ವೀಡಿಯೋನೂ ಸಹ ಅಪ್ಲೋಡ್ ಮಾಡಿಲ್ಲ. ಸುಮಾರು ಒಂದು 15-20 ದಿನ ಆಗಿದೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದೆ.
ನೋಡಿ, ಈ ಥರ ಎಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು. ನಾವು ಮೈದಾದ ಬದಲು ಮೈದಾನ ಬಳಸ್ಕೊಂಡು ಯಾವೆಲ್ಲ ರೆಸಿಪಿಗಳನ್ನು ಮಾಡಲಿಕ್ಕಾಗುತ್ತೋ ಅಂಥ ರೆಸಿಪಿಗಳನ್ನೆಲ್ಲ ಗೋಧಿ ಹಿಟ್ಟಲ್ಲಿ ಮಾಡ್ಬೋದು. ಯಾಕೆಂದರೆ ಗೋಧಿ ಹಿಟ್ಟು ಮೈದಾಕ್ಕೆ ಹೋಲಿಸ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ಮೈದಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳ್ತಾರೆ. ಮೈದಾ ಅದರಲ್ಲೂ ಮಕ್ಕಳಿಗೆ ಕೊಟ್ಟರೆ ಜೀರ್ಣಶಕ್ತಿ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ದೊಡ್ಡವ್ರು ತಿಂದರೂ ಅಷ್ಟೇ. ಹಾಗಾಗಿ ನಾವು ಆದಷ್ಟು ಮೈದಾ ಬಳಸೋದನ್ನು ಕಡಿಮೆ ಮಾಡಬೇಕು. ಮೈದಾ ಒಬ್ಬಟ್ಟಿಗೂ ಗೋಧಿ ಹಿಟ್ಟಿನ ಒಬ್ಬಟ್ಟಿಗೂ ಯಾವುದೇ ತರಹದ ವ್ಯತ್ಯಾಸ ಇಲ್ಲ. ಆದರೆ ಇದು ತುಂಬಾ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳ್ಳುತ್ತೆ. ನಾವು ಬೇಯಿಸುವಾಗಲೆಲ್ಲ ಸ್ವಲ್ಪ ತುಪ್ಪನ ಬಳಸ್ಕೋಬೋದು. ನೋಡಿ, ಈ ಥರ ಎಲ್ಲ ನೀಟಾಗಿ ಕಲಿಸ್ಕೋಬೇಕು. ಕಲಸುವಾಗ ಲಾಸ್ಟಿಗೆ ಒಂದು ಹದಕ್ಕೆ ಬಂದಮೇಲೆ ಈ ಥರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಕಲಸ್ಕೋಬೇಕು. ಇಲ್ಲಾಂದರೆ ಗಟ್ಟಿ ಆಗ್ತಾ ಬರುತ್ತೆ. ಒಬ್ಬಟ್ಟು ಹಿಟ್ಟು ಅಂದರೆ ಸ್ವಲ್ಪ ತೆಳುವಾಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಧ್ಯದಲ್ಲಿ ಎಣ್ಣೆ ಹಾಕ್ಕೊಂಡು ಈ ಥರ ನಾದ್ಕೋಬೇಕು. ಹಿಂದೆ ಎಲ್ಲ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಿದ್ರು ಅಂದರೆ, ಈ ಥರ ಒಬ್ಬಟ್ಟು ಹಿಟ್ಟನ್ನು ನಾದಬೇಕಾದ್ರೆ ರುಬ್ಬ ಕಲ್ಲಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಕುಟ್ತಾಯಿದ್ರು. ಇವಾಗ ಆ ಥರ ಯಾರೂ ಮಾಡಲ್ಲ. ಸಾಮಾನ್ಯ ಈಗೆಲ್ಲ ಇದೇ ಥರ ಕಲಸಿಟ್ಕೊಳ್ತಾರೆ. ಆವಾಗ ಹೊನ್ಕೆ ಹಿಡ್ಕೊಂಡು ಎಲ್ಲ ಕಲ್ಲಲ್ಲಿ ಕುಟ್ತಾಯಿದ್ರು ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು ಅಂತ. ಇವಾಗ ಸಾಮಾನ್ಯ ಎಲ್ಲ ಇದೇ ಥರ ಕಲಸ್ಕೊಳ್ತಾರೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಕಲಸ್ಕೋಬೇಕು. ಮಧ್ಯೆ ಮಧ್ಯದಲ್ಲಿ ಎಣ್ಣೆ ತುಂಬಾ ತಗೊಳ್ಳುತ್ತೆ ಈ ಒಬ್ಬಟ್ಟು. ಈ ಥರ ಕಲಸ್ಕೊಂಡಾದಮೇಲೆ ಏನಿಲ್ಲ ಅಂದರೂ ಒಂದು 2ರಿಂದ 3 ಗಂಟೆ ಇಟ್ಟರೆ ಒಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ಕಲಸಿದ ತಕ್ಷಣ ಯಾವುದೇ ಕಾರಣಕ್ಕೂ ತಕ್ಷಣಕ್ಕೆ ನಾವು ಒಬ್ಬಟ್ಟನ್ನು ಮಾಡಬಾರ್ದು. ನೋಡಿ, ಈಗ ಎಲ್ಲ ಕಲಸಾಗಿದೆ. ಕಲಸಾದ್ಮೇಲೆ ಲಾಸ್ಟಿಗೆ ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಈ ಥರ ಪ್ರೆಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ಗಂಟೆ ಹಾಗೆ ಇಡ್ತೀನಿ. ಮಾಮೂಲಿ ಮಾಡೋದಕ್ಕಿಂತ ಹಬ್ಬಗಳಲ್ಲಿ ನಾವು ಯಾವುದೇ ಸಿಹಿ ಪದಾರ್ಥಗಳನ್ನು ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ. ಹಾಗಾಗಿ ಮೈದಾದಲ್ಲಿ ಮಾಡೋದಕ್ಕಿಂತ ಈ ಥರ ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಈಗ ಆ ಕಡಲೆಬೇಳೆನ ಒಂದು ವಿಷಲ್ ಬರೆಸ್ಕೊಂಡಿದ್ದೀನಿ. ಈಗ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಈ ಒಂದು 3 ಗಂಟೆ ಆದಮೇಲೆ ನಾನು ಹಿಟ್ಟನ್ನೆಲ್ಲ ಈ ಥರ ಮತ್ತೊಂದು ಸರಿ ಎಲ್ಲ ನಾದ್ಕೊಳ್ತಾ ಇದ್ದೀನಿ. ಈಗ ನಾನು ಒಬ್ಬಟ್ಟನ್ನು ರೆಡಿ ಮಾಡಲಿಕ್ಕೆ ಹಿಟ್ಟನ್ನು ಈ ಥರ ಎಲ್ಲ ನೀಟಾಗಿ ಮತ್ತೊಂದು ಸರಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಹೂರಣಕ್ಕೆ ಒಂದು 1/4 kg ಆಗುವಷ್ಟು ಬೆಲ್ಲನ, ಉಂಡೆ ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಸಹ ಹಾಕೋಬೋದು, ಆದರೆ ಬೆಲ್ಲ ಕರಗಿಸೋದು ತುಂಬ ಲೇಟಾಗುತ್ತೆ. ಈ ಥರ ತುರಿದಿಟ್ಕೊಂಡ್ರೆ ಬೆಲ್ಲ ಬೇಗನೆ ಕರಗುತ್ತೆ. ನೋಡಿ, ಈಗ ಒಂದು ಅರ್ಧ ಲೋಟದಷ್ಟು, ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಈ ಬೆಲ್ಲನ ಅದರಲ್ಲಿ ಕರಗಿಸ್ಕೊಳ್ತೀನಿ.
ನೋಡಿ, ಈ ಬೆಲ್ಲ ಕರಗೋ ಟೈಮಲ್ಲಿ ನಾನು ಇದಕ್ಕೆ ಬೇಳೆನ ನೀರನ್ನೆಲ್ಲ ಬಸ್ತಿಟ್ಕೊಂಡಿದ್ದೆ, ಆ ಬೇಳೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನಾವು ಒಂದ್ಸರಿ ಮಿಕ್ಸಿ ಜಾರಲ್ಲಿ ಒಂದ್ಸರಿ ರುಬ್ಕೊಂಡು ಸಹ ಹಾಕ್ಕೋಬೋದು. ಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಈ ಥರ ಬೆಲ್ಲದಲ್ಲೇ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಬೇಳೆ ಎಲ್ಲ ಸ್ಮ್ಯಾಶ್ ಆಗುತ್ತೆ. ಇಲ್ಲ ಇದು ಆಗಲ್ಲ ಅಂದರೆ ಸ್ಮ್ಯಾಶರ್ ಸಹಾಯದಿಂದ ಸಹ ಎಲ್ಲ ನೀಟಾಗಿ ಮಾಡ್ಕೋಬೋದು. ನೋಡಿ, ಈ ಥರ ನಾನು ಸ್ಮ್ಯಾಶರ್ ಸಹಾಯದಿಂದ ಎಲ್ಲ ಮಸ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಭಾಗ ಕಾಯಿನ ಎಲ್ಲ ನೀಟಾಗಿ ತುರಿದಿಟ್ಕೊಂಡಿದ್ದೆ. ತುರಿದಿಟ್ಕೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ಚಿಕ್ಕದಾಗಿ ಈ ಥರ ಎಲ್ಲ ಒಂದು ಸರಿ ರುಬ್ಕೊಂಡು ಬಂದಿದ್ದೀನಿ. ಆ ರುಬ್ಕೊಂಡಂಥ ಕಾಯಿ ತುರಿನ ಈ ಹೂರಣದಲ್ಲಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಎಲ್ಲ ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕು. ನಾವು ಒಬ್ಬಟ್ಟು ಮಾಡಲಿಕ್ಕೆ ಯಾವ ಹದದಲ್ಲಿ ಹೂರಣ ಬೇಕೋ ಆ ಹದದಲ್ಲಿ ಹೂರಣನ ನಾವು ತಯಾರು ಮಾಡ್ಕೋಬೇಕು. ನೋಡಿ, ಈಗ ಮೊದಲು ಮಿಕ್ಸ್ ಮಾಡುವಾಗ ಸ್ವಲ್ಪ ತೆಳುವಾಗುತ್ತೆ, ಆದರೆ ಇಲ್ಲಿಗೆ ಕೈ ಬಿಡಬಾರ್ದು. ಇದನ್ನು ಇದೇ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಹೂರಣನ ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಗಟ್ಟಿ ಬರ್ತಾಯಿದೆ. ಇದಕ್ಕೆ ಲಾಸ್ಟಿಗೆ ನಾನು ಸ್ವಲ್ಪ ಏಲಕ್ಕಿ ಪುಡಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮತ್ತೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಹೂರಣ ತಾನಾಗೆ ಗಟ್ಟಿಯಾಗ್ತಾ ಬರುತ್ತೆ. ನೋಡಿ, ಈ ಥರ ಸೌಟು ಸಹಾಯದಿಂದ ನೋಡಿ ಉಂಡೆ ಕಟ್ಟಿದಾಗ ಈ ಥರ ಬರಬೇಕು. ಇದು ಪರ್ಫೆಕ್ಟಾಗಿ ಹೂರಣ ರೆಡಿಯಾಗಿದೆ. ಇವಾಗ ನಾನು ಇದನ್ನು ಪಕ್ಕಕ್ಕಿಟ್ಕೊಂಡು ಈಗ ನಾನು ಹೋಳಿಗೆನ ತಟ್ಕೊಳ್ತೀನಿ. ಮೊದಲಿಗೆ ಈ ಥರ ಉಂಡೆ ಮಾಡಿಕೊಂಡು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಹೋಳಿಗೆನ ತಟ್ತಾ ಇಲ್ಲ, ಹಿಟ್ಟು ಹಾಕ್ಕೊಂಡು ನಾನು ಈ ಥರ ಹೋಳಿಗೆನ ತಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಹಿಟ್ಟನ್ನು ತೊಗೊಂಡು ಈ ಥರ ತಟ್ಕೊಂಡಾದಮೇಲೆ ಮಧ್ಯಕ್ಕೆ ಹೂರಣ ಎಷ್ಟು ಬೇಕೋ ಅಷ್ಟು ಹೂರಣನ ಸೇರಿಸ್ಕೋಬೇಕು. ಈ ಒಬ್ಬಟ್ಟು ಮಾಡುವಾಗ ಯಾವಾಗಲೂ ಇಬ್ಬಿಬ್ರು ಇರಬೇಕು, ಆವಾಗ ಬೇಗನೆ ಆಗುತ್ತೆ. ಒಬ್ಬೊಬ್ಬರೇ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ನಾನೇ ತಟ್ಕೊಂಡು ನಾನೇ ಬೇಯಿಸೋದ್ರಿಂದ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಒಬ್ಬಟ್ಟುಗಳು ಸ್ವಲ್ಪ ಹಾರ್ಡ್ ಅನ್ನಿಸ್ತು. ನೋಡಿ, ಇವಾಗ ಹಿಟ್ಟು ಹಾಕ್ಕೊಂಡು ಚಪಾತಿ ಯಾವ ರೀತಿ ತಟ್ಕೊಳ್ತೀವಿ ಆ ರೀತಿ ಈ ಲಟ್ಟಣಿಗೆ ಸಹಾಯದಿಂದ ಉಜ್ಕೋಬೇಕು. ಹೂರಣ ಏನು ಹೊರಗಡೆ ಬರಲ್ಲ, ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಒಬ್ಬಟ್ಟನ್ನು ತಟ್ಕೋಬೇಕು. ನೋಡಿ, ಇದಾಗಿದೆ. ಇದನ್ನು ಈಗ ಪಕ್ಕದಲ್ಲಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದನ್ನು ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಹಾಗೆ ತಟ್ಕೊಬಿಟ್ಟು ಹೂರಣನ ಸೇರಿಸ್ಕೋಬೇಕು.
ನಮಗೆ ಎಷ್ಟು ಹೂರಣ ಬೇಕೋ ಅಷ್ಟು ಹೂರಣನ ಸೇರಿಸ್ಕೊಂಡು ಮೊದಲೇ ಯಾವ ರೀತಿ ಮಾಡಿದ್ವೋ ಅದೇ ರೀತಿ ಇದನ್ನು ಸಹ ಮಾಡ್ಕೋಬೇಕು. ನೋಡಿ, ಮೇಲೆ ಎಕ್ಸ್ಟ್ರಾ ಬಂದ ಹಿಟ್ಟನ್ನೆಲ್ಲ ಈ ಥರ ತೆಕ್ಕೋಬೇಕು. ತೆಕ್ಕೊಬಿಟ್ಟು ಚಪಾತಿನ ಯಾವ ರೀತಿ ನಾದ್ಕೊಳ್ತೀವೋ ಆ ರೀತಿ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕು. ಸಾಮಾನ್ಯ ಮೈದಾದಲ್ಲಿ ಮಾಡಿದಾಗ ನಾವು ಎಣ್ಣೆನ ಹಾಕ್ಕೊಂಡು ನಾದ್ಕೊಳ್ತೀವಿ. ಇದರಲ್ಲಿ ಈ ಥರ ಹಿಟ್ಟನ್ನೇ ಹಾಕ್ಕೊಂಡು ನಾದ್ಕೋಬೋದು. ನೋಡಿ, ಇದು ಸಹ ಆಗಿದೆ. ಈಗ ಇವೆರಡನ್ನೂ ಯಾವ ರೀತಿ ಬೇಯಿಸೋದು ಅನ್ನೋದು ಸಹ ತೋರಿಸ್ತೀನಿ. ನೋಡಿ, ಈಗ ಒಲೆ ಮೇಲೆ ಒಂದು ಐರನ್ ತವಾ ಇಟ್ಕೊಂಡಿದ್ದೀನಿ. ಈ ತವಾ ಎಲ್ಲ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಎಣ್ಣೆ ಆದರೂ ಓಕೆ, ಇಲ್ಲ ತುಪ್ಪನಾದರೂ ಹಾಕ್ಕೋಬೋದು. ಅದ್ರ ಮೇಲೆ ಈಗ ರೆಡಿ ಮಾಡಿ ಇಟ್ಕೊಂಡಂಥ ಒಬ್ಬಟ್ಟನ್ನು ಹಾಕ್ಕೋಬೇಕು. ಹಾಕ್ಕೊಬಿಟ್ಟು ಈ ಥರ ಮೇಲೆ ಮತ್ತೆ ಎಣ್ಣೆ ಅಥವಾ ತುಪ್ಪನ ಸವರ್ಕೋಬೇಕು. ಇದು ಸ್ವಲ್ಪ ಎಣ್ಣೆನ ಜಾಸ್ತಿನೇ ತಗೊಳ್ಳುತ್ತೆ ಅಂತ ಹೇಳಿದ್ದೀನಿ, ಯಾಕೆಂದರೆ ಹಿಟ್ಟಾಕಿ ನಾವು ಒಬ್ಬಟ್ಟನ್ನು ರೆಡಿ ಮಾಡಿರೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ತಗೊಳ್ಳುತ್ತೆ. ನೋಡಿ, ಈಗ ಇದು ಬೇಯ್ಕೊಂಡು ಬರ್ತಾಯಿದೆ. ಈಗ ನಾನು ಇದನ್ನು ಮತ್ತೊಂದು ಕಡೆ ಎಲ್ಲ ನೀಟಾಗಿ ಮಗ್ಚಿ ಹಾಕ್ತೀನಿ. ಬೇಕು ಅಂದರೆ ಈ ಕಡೆಯೂ ಸಹ ಎಣ್ಣೆ ಅಥವಾ ತುಪ್ಪನ ಹಾಕ್ಕೋಬೋದು. ರುಚಿಲಿ ಯಾವುದೇ ಥರ ವ್ಯತ್ಯಾಸ ಆಗಲ್ಲ. ನಾವು ಮೈದಾದ ಹೋಳಿಗೆ ತಿಂದಾಗ ಏನು ಟೇಸ್ಟ್ ಬರುತ್ತೋ ಅದೇ ಥರದ ಟೇಸ್ಟು ಈ ಗೋಧಿ ಹಿಟ್ಟಲ್ಲಿ ತಿಂದಾಗಲೂ ಸಹ ಬರುತ್ತೆ. ಮೈದಾಕ್ಕೆ ಹೋಲಿಸ್ಕೊಂಡ್ರೆ ಗೋಧಿ ಹಿಟ್ಟು ನಾನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ, ಈಗ ಈ ಥರ ಎರಡೂ ಸೈಡ್ ಬೇಯಿಸ್ಕೊಳ್ಬೇಕು. ಯಾರೆಲ್ಲ ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡಿಲ್ಲ, ಒಂದ್ಸರಿ ನೀವು ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಇದು ನೀಟಾಗೆಲ್ಲ ಬೆಂದಿದೆ. ಈಗ ಇದನ್ನು ಎತ್ತಿಟ್ಕೊಳ್ತೀನಿ. ನೆಕ್ಸ್ಟ್ ಇದೇ ಕಾವಲಿಗೆ ಮತ್ತೆ ಎಣ್ಣೆ ಹಾಕ್ಕೊಂಡು ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ತಟ್ಟಿಟ್ಕೊಂಡಂತಹ ಒಬ್ಬಟ್ಟನ್ನು ಹಾಕ್ಕೊಳ್ತೀನಿ. ಇದಕ್ಕೂ ಸಹ ಹಾಗೆ ಮೇಲೆ ಎಣ್ಣೆ ಅಥವಾ ತುಪ್ಪನ ಹಾಕ್ಕೋಬೇಕು. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಮಗೆ ಎಣ್ಣೆ ಬೇಡ ಅನ್ನೋರು ತುಪ್ಪನ ಹಾಕ್ಕೋಬೋದು. ಈ ಥರ ಎಲ್ಲ ನೀಟಾಗಿ ಚೆನ್ನಾಗಿ ಒಬ್ಬಟ್ಟು ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಿಕೊಂಡು ಎರಡೂ ಸೈಡು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಬೇಯಿಸ್ಕೋಬೇಕು. ಉರಿ ದಪ್ಪ ಮಾಡಿದ್ರೆ ಮೇಲೆ ಮಾತ್ರ ಕಪ್ಪಗಾಗುತ್ತೆ, ಒಳಗಡೆ ಒಬ್ಬಟ್ಟು ಬೆಂದಿರಲ್ಲ. ಹಾಗಾಗಿ ಆದಷ್ಟು ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಏಕೆಂದರೆ ಐರನ್ ತವ ಒಂದು ಸೈಡು ಒಂದು ಸರಿ ಬಿಸಿ ಆದರೆ ಅದು ಬಿಸಿ ಆರೋದೇ ಇಲ್ಲ. ಬಿಸಿ ಆರಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸಿದರೆ ಒಳ್ಳೆಯದು. ನೋಡಿ, ಈ ಥರ ಎರಡೂ ಸೈಡು ಮಗ್ಚಾಕೊಂಡು ಬೇಯಿಸ್ಕೋಬೇಕು. ನೋಡಿ, ಇದು ಆಗಿದೆ. ಇದನ್ನು ಸಹ ಪ್ಲೇಟಿಗೆ ನಾನು ಎತ್ತಿಟ್ಕೊಳ್ತೀನಿ. ಇದೇ ಥರ ಪ್ರತಿಯೊಂದು ಒಬ್ಬಟ್ಟನ್ನು ಸಹ ರೆಡಿ ಮಾಡಿದ್ದೀನಿ. ಟೋಟಲಾಗಿ ಸುಮಾರು ಒಂದು 20ರಿಂದ 25 ಒಬ್ಬಟ್ಟು ಆಗಿದ್ದಾವೆ. ನಾನಿಲ್ಲಿ ಒಂದು 5-6 ಒಬ್ಬಟ್ಟು ಮಾತ್ರ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ Poorvika vlogs in kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.